ಇಲ್ಲಿ ಐತಿ ನೋಡಿ ನಮ್ಮ ಜಾಯಿಂಟ್ ಟ್ರಾಕ್ಟರ್ ರೀ. ನಮ್ದು ಹಳೇದು ಹುಟ್ಟಿತ್ತು ನೋಡಿ, ಅದು ಹುಟ್ಟಿಲ್ದ್ರ ಮ್ಯಾಗ ಕುಣ್ಸ್ಯಾರ. ಈಗ ಕುಣ್ಸಿಲ್ದ್ರೆ ವೆಲ್ಡಿಂಗ್ ವರ್ಕ್ಗಳು ಮಾಡ್ಕೊರು. ಈಗ ಇಲ್ದ್ರೆ ಪಾರ್ಸಲ್ ಯಾರು ಬಂದೈತೆ ಅದನ್ನ ಅನ್ಬಾಕ್ಸ್ ಮಾಡಿ ತೋರಿಸ್ತೇನೆ ಅಂತ ಬರ್ರಿ. ಬರ್ರಿ, ಎಷ್ಟು ರೂಪಾಯಿ ಅದಾವ್ರಿ?
30.
ಬಟನ್ can ಒಳಗೆ ಕನೆಕ್ಷನ್ ಇಲ್ರಿದ, ಬಟನ್ ಸುಮ್ಮ ಫೇಕ್ ಕೊಟ್ಯಾರ ಬಟನ್. ಜೈ ಶ್ರೀರಾಮ್ ಎಲ್ಲರಿಗೂ. ಇವತ್ತಿಲ್ದ್ರ ಬಸವಣ್ಣನ ಜಯಂತಿ ಐತ್ರಿ, ಅದಕ್ಕೆ ಇಲ್ದಿದ್ರ ಪ್ರತಿ ವರ್ಷ ಅವ್ರು ಇಲ್ದಿದ್ರ ಇಲ್ಲಿ ನಮ್ಮ ಎಲ್ಲಾಗ ಬಸವೇಶ್ವರ ಫೋಟೋ ಐತ್ರಿ, ಕಾಯಮಲ್ಲಿ ಇರ್ತೈತಿ ನಮ್ಗೆ ಅಲ್ಲಿದ. ನೋಡಿ ಬಸವೇಶ್ವರ ಯುವಕ ಮಂಡಳ ಶಿರಗುಪ್ಪಿ ಇದು ಫೋಟೋ ಐತಿ ನೋಡ್ರಿ. ಇದು ಫೋಟೋ ಪೂಜೆ ಮಾಡ್ತಾವ್ರಿ. ಅದಕ್ಕೆ ಇಲ್ಲದ್ರೆ ಈಗ ಪೂಜೆ ಮಾಡಿರ್ತಾರೆ. ಟೈಮ್ ಭೀ ಲೇಟ್ ಐತ್ರಿ, ಸ್ವಲ್ಪ ವ್ಲಾಗೆಲ್ಲ ಎಡಿಟ್ ಮಾಡ್ಕತ್ನು, ಅದಕ್ಕೆ ಐತಲ್ರಿ. 9:30 ಐತೆ. ಇನ್ನಿಲ್ಲದ್ರ ಮೊದಲ ಊರಾಗ ಹೋಗಿ ಹಾರ ತೆಂಗಿನಕಾಯಿ ಏನೇನು ಬೇಕು ನೋಡ್ರಿ, ಕಡ್ಡಿ ಕಪ್ರ ಎಲ್ಲ ತೊಗೊಂಬರ್ರಿ. ಅದಾಗನಿಲ್ದ್ರ ಹೊಲ್ದಾಗ ತೆಂಗಿನಕಾಯಿ ರಿಗ್ಗಿ ತರ್ಬೇಕು ರೀ. ಇದು ಫೋಟೋ ಪೂಜೆ ಮಾಡ್ತೀರಿ. ಮತ್ತು ಅಲ್ದ್ರ ಮೇನ್ ರೋಡಿಗೆ ಇಲ್ಲದ್ರ ಸಿದ್ದೇಶ್ವರ ಅಪ್ಪಾಜಿ ಅವ್ರ ಫೋಟೋ ಐತೆ ನೋಡ್ರಿ, ಅದನ್ನ ಭೀ ಪೂಜೆ ಮಾಡ್ತೇವೆ. ಅದಕ್ಕೆ ಅಲ್ದ್ರೆ ಎರಡೂ ಪೂಜೆ ಮಾಡಿರ್ತ.
ಇನ್ನೊಂದು.
ಈಗ ಅಲ್ಲಿ ಬಸವೇಶ್ವರ ಅಪ್ಪಾಜಿ ಅವ್ರ ಫೋಟೋ ಪೂಜೆ ಮಾಡಿದ್ದು ರೀ. ಅದಾಗನ ಇಲ್ಲಿ ಬಂದ ಸಿದ್ದೇಶ್ವರ ಅಪ್ಪಾಜಿ ಅವ್ರದ ಮೇನ್ ರೋಡ್ ಪೂಜೆ ಫೋಟೋ ಐತ್ರಿ. ಈ ಫೋಟೋ ಪೂಜೆ ಮಾಡಿದ್ದು ಆಯಿತು. ಮೇನ್ ಅಂದ್ರೆ ಕಾಯಂ ಆ ಫೋಟೋ ಪೂಜೆ ಮಾಡ್ತೈತ್ರಿ. ಆದ್ರೆ ಹುಡುಗರು ಜಾಸ್ತಿ ಇಲ್ಲ, ಲುಜನ್ಕೆಲ್ಲ ಹಿಡಿಕೆಲ್ಲ ಹುಡುಗರು ಬೇಕ್ರಿ. ಉಪ್ಪರು ಭಾಳ ದೊಡ್ಡದೈತೆ ಅದು ಉಪ್ಪರ, ಅಂದ್ರೆ ಒಂದು 15 ಫೂಟ್ ಉಪ್ಪರ್ ಐತಿ, 15-20 ಫೂಟ್ ಉಪ್ಪರ್ ಐತಿ. ಇದು ಭೀ ಕುರ್ಚಿ ಮ್ಯಾಗ ಕೂತ್ರೆ ಅಟ್ಟ ಕೈಗೆ ಬರ್ತೈತಿ, ಅಷ್ಟು ಉಪ್ಪರ್ ಐತಿ ಅದು. ಈ ಫೋಟೋ ಎಲ್ಲ ಪೂಜೆ ಐತ್ರಿ. ಈಗ ಇಲ್ದ್ರ ಮೊನ್ನೆ ಟ್ಯಾಕ್ಟರ್ ಇಲ್ದ್ರ ಹುಟ್ಕೊಂಡು ಚಲೋ ತಂದು ಬಿಟ್ಟಿರ್ಲ ಜಾಯಿಂಟ್ ಟ್ಯಾಕ್ಟರ್. ಅದು ವರ್ಕ್ ಎಲ್ಲೆಲ್ಲಿ ಬಂದೈತಿ ಏನೇನಂತ ನೋಡ್ಸಲೋ ಇಲ್ಲದ್ರ ಈಗ ದತ್ವಾಡಕ್ಕೆ ಬಂದವ್ರಿ. ಇಲ್ದ್ರ ಎಷ್ಟೇ ಟ್ಯಾನ ವರ್ಕ್ ಐತೆಲ್ಲ ತೋರ್ಸೋಣ ನೋಡ್ರಿ. ಇಲ್ಲಿ ಐತಿ ನೋಡಿ ನಮ್ಮ ಜಾಯಿಂಟ್ ಟ್ಯಾಕ್ಟರ್ ರೀ. ಅದ್ರದ್ದು ಗಾದಿ ಇಲ್ದ್ರ ಬಿಚ್ಚಿದಾರು, ಯಾಕಂದ್ರೆ ಇದು ಮ್ಯಾಗಿಂದ ಹುಟ್ಕೊಂಡು ಸರ್ತಿರ್ಲ. ನಮ್ದು ಹಳೇದು ಹುಟ್ಟಿತ್ತು ನೋಡಿ, ಅದು ಹುಟ್ಟಿಲ್ದ್ರ ಮ್ಯಾಗ ಕುಣ್ಸ್ಯಾರ. ಈಗ ಕುಣ್ಸಿಲ್ದ್ರೆ ವೆಲ್ಡಿಂಗ್ ವರ್ಕ್ಗಳು ಮಾಡ್ಕೊರು. ಇದು ನೋಡ್ರಿ, ಈ ಚಿಗಡ್ದ ಆಗೈತ್ರಿ ಎಲ್ಲ. ಈಗ ಜಸ್ಟ್ ಮುಗೀತು ಗಾದಿತಿ. ಈಗ ಗಾಲಿ ತೆಗೆದು ಈಚೆ ಕಡೆ ವರ್ಕ್ ಮುಗಿಸ್ಕೊಂಡಾರು. ಹಚ್ಚಿಗಿನಲ್ದ್ರ ಇನ್ನು ಹಚ್ಚಿಗಡ್ದಂತ ತೆಗ್ಯಾರ ನೋಡ್ರಿ. ಅದು ವರ್ಕ್ ಆದ್ಕೂಡ್ಲೆ ಅಂದ್ರೆ ಇನ್ನು ಬನ್ನಾಚಾರ ಕೆಬ್ಬಿಂದಲ್ಲ ಪೈಪ್ಗಳಿಗೆ ಪೈಪ್ ಬನ್ನಾಚ್ದಾಗ ನಮ್ದು ಇದು ಏನಿದ್ರು ಈಚೆ ಗಾಲಿ ರೀ, ಈಚೆ ಕಡೆ ಗಾಲಿ ತೆಗಿತಾರೆ ರೀ. ಈಗ ತೆಗೆದು ಆದ್ಮ್ಯಾಗ ಇಲ್ಲದ್ರೆ ಮುಂದಿನ ವರ್ಕ್ ಚಾಲೂ ಐತಿ. ಮುಂದಿನ ವರ್ಕ್ ಏನೇನ ಅಂದ್ರೆ ರೀ, ಅದು ಮ್ಯಾಗ ಇಲ್ದ್ರೆ ಅರ್ಬಿ ಐತಿ ನೋಡ್ರಿ, ಅರ್ಬಿ ಹಾಕೋದ್ರಿ. ಮತ್ತು ಅದಕ್ಕೆ ಫಳಿಗಳು ಬರ್ತಾವು, ಫಳಿಗಳು ಕಲರ್ ರೀ. ಮತ್ತು ಅದಕ್ಕೆಲ್ಲ ಮ್ಯಾಗ ಹೆಸರ ಏನಂದ್ರೆ ಡೈಲಾಗ, ಸೈಡಕ್ಕೆ ಇಲ್ಲದ್ರೆ ಏನಂದ್ರೆ ಮತ್ತು ಏನಾರ ಡೆಕೋರ ಅಂದ್ರೆ ಡೆಕೋರೇಷನ್ ಏನಂದ್ರೆ ಗಾಡಿ ಬರ್ತಾವ ನೋಡ್ರಿ ಟ್ರಾಕ್ಟರ್ಗಳಿಗೆ, ಆ ಥರದ್ದೆಲ್ಲ ನಮ್ಮದೀಗ ಅರ್ಜುನ್ ಕೀ ನೋಡ್ರಿ, ಆ ಥರ ಏನಾರ ಮಾಡೋದೈತಿ. ಸೊ ಈ ಟ್ಯಾಕ್ಟರ್ ವರ್ಕ್ ಇಲ್ದ್ರೆ ಇಷ್ಟ ಐತಿ ನೋಡ್ರಿ. ಅಪ್ಡೇಟ್ ಪೂರಾ ಗಾಲಿನೂ ಬಿಚ್ಚಿಡ್ಯಾರ. ಇದು ಗಾಲಿ ಏನಾರು ಸ್ವಲ್ಪ ಚೀಸ್ ಕಲರ್ ಮಾಡೋದೈತಿ, ಎಲ್ಲ ಬರಲ್ರಿ ಆಮೇಲೆ ಮಾಡ್ರಿ ಪದ್ಧತಿ ಹೇಗೆ. ಮತ್ತು ಅದ್ರ ಭೀ ಏನಾರ ಕೆಲಸ ಐತ್ರಿ, ಅದಿಲ್ದ್ರ ಇನ್ನೊಂದು ನಾಳೆ ಇಲ್ದ್ರ ನಾಳೆ ವಿಡಿಯೋ ತೋರ್ತಾನ ಅದ ರೀ. ಅರ್ಜುನ್ ಭೀ ಸ್ವಲ್ಪ ಕೆಲಸ ಐತೆ ಏನಾರ ಕಲರಿಂಗ್ ಅದೇ ಮಾಡ್ಕೊಂಡ್ರಿ ಅದ ನೋಡ್ರಿ. ಗುಡ್ ಮಾರ್ನಿಂಗ್ ರೀ. ಹೇ ಗುಡ್ ಮಾರ್ನಿಂಗ್ ಅನ್ನತ್ತ ನೋಡಿ. ಟೈಮ್ ಇಲ್ದ್ರೆ ಇವಾಗ ಮಧ್ಯಾಹ್ನ 1 ಗಂಟೆ ಆಗೈತಿ. ವ್ಲಾಗ್ ಇಲ್ದಾರೆ ಈಗ ಕಂಟಿನ್ಯೂ ಮಾಡತಾನು. ನಿನ್ನ ಜಾಸ್ತಿ ವ್ಲಾಗ್ ಆಗ್ಲೈತೆ ತನಕ ಮತ್ತೆ ಇವತ್ತಿನ ವ್ಲಾಗ್ ಕನೆಕ್ಟ್ ಮಾಡ್ಕೊಂಡ್ರಕ. ಇನ್ನಿಲ್ದ್ರ ಈಗ ನಮ್ಮ ಮನೆ ಇಲ್ಲದ್ರ ನಮ್ಮ ಅರ್ಜುನ್ ಟ್ಯಾಕ್ಟ್ರಿ ಇದೆಯಲ್ಲ, ಅದಕ್ಕಿಲ್ದ್ರೆ ಈಗ ಬಿಸಿಲಾಗ ಎಲ್ಲ ತೊಗೊಂಡು ತಗೋರಿ, ಇಟ್ಟು ಕೆಟ್ಟ ಸೆಕೆ ಆಯ್ತು ಅಂದ್ರೆ ರೀ. ಒಳಗಿಲ್ಲದ್ರ ಪೂರ ಕಾವು ಬಿಸಿಲು ಬಡಿಗೆ ಇರ್ತೈತಿ. ಅದಕ್ಕೆ ಇಲ್ದ್ರ ಫ್ಯಾನ್ ತರ್ಸೀನಿ ರೀ ಒಂದು ಅಮೆಜಾನ್ದಿಂದ. ಅದಿಲ್ದ್ರ ನಿನ್ನೆ ಬಂದಿತ್ತು ಫ್ಯಾನ. ಅನ್ಬಾಕ್ಸ್ ಮಾಡಿ ಅದ್ರ ಇನ್ಸ್ಟಾಗ್ರಾಮ್ ವಿಡಿಯೋ ಎಲ್ಲ ಮಾಡೀನಿ. ಅದನ್ನೆಲ್ದ್ರ ಈಗ ಪ್ಲೇ ಮಾಡ್ತಾನು, ಹೋಗಿ ನೋಡ್ರಿ. ಈಗ ಇಲ್ದ್ರೆ ಇದು ಪಾರ್ಸಲ್ ಯಾರು ಬಂದಿದ್ದೆ ಅದೊಂದು ಅನ್ಬಾಕ್ಸ್ ಮಾಡಿ ತೋರಿಸ್ತೇನೆ ಅಂತ ಬರ್ರಿ. ನೀವು ಗೆಸ್ ಮಾಡ್ರಿ ಅಷ್ಟು ತನಕ. ಇದೊಂದು ಟ್ಯಾಕ್ಟರ್ ರಿಲೇಟೆಡ್ ಐತ್ರಿ. ಏನಿದ್ರ ಬಗ್ಗೆ ನೀವು ಸ್ವಲ್ಪ ಗೆಸ್ ಮಾಡ್ರಿ ನೋಡೋನು. ನೋಡಲ್ರಿ ಬಾಕ್ಸ್ ಬತ್ತರಿ, ಗೆಸ್ ಮಾಡ್ರಿ ನೋಡ್ರಿ, ಕಮೆಂಟ್ ಮಾಡಿ ನೋಡ್ರಿ ಏನೈತೆ ಅಂತ. ಮತ್ತೊಂದು ಫೈನಲಿ ನಮ್ಮ ಪ್ರಾಡಕ್ಟ್ ಹೊರಗಡೆ ಬರ್ತಾ ಇದೆ. ಏನೈತೆ ಹೇಳ್ರಿ, ಟ್ರಾಕ್ಟರ್ದಾಗಿಲ್ಲದ್ರ ರೀ ಫ್ಯಾನ್ ಕುಣಿಸ್ಬೇಕು ಅಂತಂದ ಒಂದು ಮಿನಿ ಫ್ಯಾನ್ ತೊಗೊಂಬಂದನ್ರಿ ಒಳಗೆ ರೀ. ನಮ್ಮ ಜಾಯಿಂಟ್ ಟ್ರಾಕ್ಟರ್ಗೆ ಒಳಗೆ ಫ್ಯಾನ್ ಇಲ್ರಿ. ಈಗ ಭಾಳ ಕಡೆ ಐತಿ ಬಿಸಿಲಾಗ ಎಲ್ಲರೂ ಹೊರಗೆ ತೊಗೊಂಡು ಹೋಗುವಾಗ, ಅದಕ್ಕೆ ಇಲ್ಲದ್ರ ಒಂದು ಫ್ಯಾನ್ ಕುಣಿಸ್ಬೇಕು ಅಂತ ಈ ಥರದ ಒಂದು ಫ್ಯಾನ್ ತರ್ಸೇನ್ ನೋಡ್ರಿ. 250 ರೂಪಾಯಿ ಕೊಟ್ಟು. ಹಿಂದಿಲ್ದ್ರ ಬಟನ್ ಬೈತ್ರಿ ಆನ್ ಆಫ್ ಮಾಡಕ. ಇನ್ನಿಲ್ಲದ್ರ ಇದನ್ನ ನಾಳೆ ನಮ್ದು ಅರ್ಜುನ್ ಟ್ರಾಕ್ಟರ್ ಮನೆಗೆ ಬರ್ತೈತಿ, ಅವಾಗಿಲ್ಲದ್ರ ಇದನ್ನ ಕನೆಕ್ಟ್ ಮಾಡ್ರಿ. ಅದಕ್ಕೆ ಮಸ್ತ್ ಐತಲ್ರಿ ಫ್ಯಾನ್, 250 ರೂಪಾಯಿ ರೀ. ಈಗ ನೋಡ್ರಲ್ಲ, ಇನ್ನಿಲ್ದ್ರ ಆ ಫ್ಯಾನ್ ಇಲ್ಲದ್ರ ಈಗ ಇಲ್ಲೇ ಐತಿ ನಂಟ್ಯಾಗ ಯಾವ್ದು ಐತಿ ಅಂತ ತೋರಿಸ್ತಾನೆ ನೋಡ್ರಿ. ನೋಡ್ರಿ ಈ ಥರ ಐತಿ ಫ್ಯಾನ. ಇದು ಪ್ರೈಸ್ ಎಟ್ ಬಿತ್ತಂದ್ರೆ ನಮ್ಗೆ ಇಟ್ಟ 256 ರೂಪಾಯಿ ಸಮಥಿಂಗ್ ಬಿದ್ದೈತ್ರಿ. 56ನ ಎಷ್ಟು ಬಿದ್ದಿತ್ತು ಇದು. ಇದಕ್ಕೆ ತರ್ಸಿಟ್ರೆ ಆದ್ರೆ ಕ್ವಾಲಿಟಿ ಅಷ್ಟೇನು ಬೆಸ್ಟ್ ಇಲ್ಲ, ನಾರ್ಮಲ್ ಕ್ವಾಲಿಟಿ ಐತಿ ನೋಡ್ರಿ. ನಮ್ಮ ಮಾಮನ ಕದ್ರು ಇದು ಭಾಳ ದಿವ್ಸ ನಡೆಯಲ್ಲ, ಎಲ್ಲ ಟ್ಯಾಕ್ಟರ್ ಹಾಕಿದ್ರೆ ಕಿತ್ತು ಹೋಯ್ತು ತನಕದ್ರು. ಯಾಕಂದ್ರೆ ಇಲ್ಲಿ ನೋಡಿ ಬಡ್ಡ್ಯಾಗೆಲ್ಲ ಇದು ಕ್ವಾಲಿಟಿ ಸ್ವಲ್ಪ ಲೋ ಕ್ವಾಲಿಟಿ ಐತ್ರಿ. ಇದನ್ನು ಕುಂಡ್ಸ್ಕೊ ಹೋಗೋದ ಮೊದಲ ನಮ್ದು ಇನ್ನೊಂದು ಕೆಲಸ ಐತ್ರಿ. ಏನಂದ್ರೆ ನಾ ಇಲ್ದ್ರೆ ಏನೋ ಒಂದು ಆರ್ಡ್ರ್ ಹಾಕಿದ್ದಾನೆ ರೀ. ಅದಕ್ಕಿಲ್ದ್ರೆ ಈಗ ADVANCE ಒಂದು ರೊಕ್ಕ ಕೊಡ್ದೈತಿ. ಅದಕ್ಕೆ ಇಲ್ದ್ರೆ ಪಪ್ಪ ರೊಕ್ಕ ಕೊಡ್ಕರು. ಪಪ್ಪ ಎಷ್ಟು ರೂಪಾಯಿ ಅದಾವ ರೀ?
30,000 ರೂಪಾಯಿ.
30,000 ರೂಪಾಯಿ ನೋಡ್ರಿ ADVANCE ಕೊಡೋದೈತ್ರಿ ಒಂದು.
ನಮ್ಮ ದಾದಾ ಕುಡಿದ್ರಿ ಮಲ್ಲೋನಾಗ ಒಂದು ಸಾಮಾನು ತರಕ ಐತನ್ರಿ, ಒಂದು ಪ್ರಾಡಕ್ಟ್ ಐತಿ. ನನ್ನ ಡ್ರೀಮ್ ಇತ್ತು, ನಾನು ಕೇದಾರ್ನಾಥ್ ಡ್ರೀಮ್ ಐತ್ರಿ ಹೋಗ್ಬೇಕಂತ. ಕೇದಾರ್ನಾಥ್ ಕಂಪ್ಲೀಟ್ ಆಯಿತು. ಮನೆ ಕಟ್ಬೇಕಂತ ಡ್ರೀಮ್ ಐತ್ರಿ, ಅದಕ್ಕೆ ನಡ್ದೈತಿ ಮನಿದ ಕೆಲಸ. ಮತ್ತೊಂದು ಡ್ರೀಮ್ ಐತ್ರಿ, ಅದು ಏನಂತ ನಿಮ್ಗೆ ನಾಳೆ ಗೊತ್ತಾಯ್ತು, ನಾಳೆ ಬ್ಲಾಗ್ದಾಗ ಏನಂತಾರೆ. ಅದಕ್ಕೆ ಇಲ್ಲದ್ರೆ ಈಗ ADVANCE ಒಂದು 30,000 ರೂಪಾಯಿ ಕೊಡ್ತೈತ್ರಿ. ಅದಕ್ಕೆ ಪಪ್ಪನ ಕಡೆಗೆ ರೊಕ್ಕ ಇಸ್ಕೊಂಡು 30,000 ರೂಪಾಯಿ ಇಲ್ಲದ್ರೆ ಹೋಗಿ ADVANCE ಕೊಡ್ರತ ಹೋಗೋಣ ನಡ್ರಿ. ಈಗ ಇಲ್ದ್ರ ಅಣ್ಣಂದ ದುರ್ಗಾ ಅಂಗಡಿ ಬಂದಾನ್ರಿ ಮೊಬೈಲ್ ಶಾಪ್ಕ. ಅದಿಲ್ದ್ರ ಒಂದು ಪ್ರಾಡಕ್ಟ್ ಥರ ಅಂದ್ರಲ್ಲ, ಅದಿಲ್ದ್ರ ADVANCE ಅನ್ನ ಕೊಡ್ದತ್ತು ನೋಡ್ರಿ ನಮ್ಮ ದಾದಾ ಮಲ್ಲು ಅಣ್ಣ. ಆ ಪ್ರಾಡಕ್ಟ್ ಏನದ ನಿಮ್ಗೆ ನಾಳೆ ಗೊತ್ತಾಯ್ತಿ. ಇದು ತಗೋ ಎನ್ಸ್ಕೊಣ 30,000 ರೂಪಾಯಿ ಅದು. ನೀಲ್ದ್ರ 10,000 ರೂಪಾಯಿ ಫೋನ್ಪೇ ಮಾಡೀನಿ, ಈ 30,000 ಕೊಡ್ಕೈತಿ. ಟೋಟಲ್ 40,000 ರೂಪಾಯಿ ಕೊಡ್ತೈತ್ರಿ ADVANCE.
30,000, 30,000.
30,000 ಅದಾವಲ್ಲ, 30,000 ಅದಾವ ರೀ. ಇಲ್ದ್ರ ಪ್ರಾಡಕ್ಟ್ ನಾಳೆ ಬರ್ತಲ್ಲ, ನಾಳೆ ಹಾಂ ನಾಳೆ ಸಾಯಂಕಾಲ ಬರ್ತೈತ್ರಿ.
ನಾಳೆ ನಾಳೆ.
ಸಾಯಂಕಾಲ ಬರೋಣ ಇಲ್ದ್ರ ತೋರಿಸ್ತಾನಂತ ನಿಮ್ಗೆ ಯಾನ್ ತರ್ಸ್ಕೋ ಯಾನ್ ಅನ್ನೋದು. ಈಗ ಇಲ್ದ್ರ ಮಾಂಜ್ರಿಗೆ ಬಂದನ್ರಿ. ನನ್ನ ಹಿಂದ್ಗಡೆ ಈಗ ಟ್ಯಾಕ್ಟರ್ ನೋಡತ್ರಿ, ಅರ್ಜುನ್ ಟ್ಯಾಕ್ಟರ್ ಐತಿ ನೋಡ್ರಿ. ಟೈಮ್ನು 5:30 ಆಗೈತಿ. ಟ್ಯಾಕ್ಟರ್ ಇಲ್ದ್ರ ಕಡೆ ಹೊರಗೆ ಅಲ್ಲಿ ಮನಿದಾಗ ಇತ್ರ ಅದನ್ನ ಈ ಕಡೆ ಹೊರಗೆ ತೊಗೊಂಬಂದು ಬಡ್ಡಿ ಕಡೆ ಸೈಡ. ಮತ್ತು ಇಲ್ದ್ರ ಫ್ಯಾನ್ ಎಲ್ಲಿ ಐತಿ ನೋಡ್ರಿ, 250 ರೂಪಾಯಿ ಫ್ಯಾನ ಅಮೆಜಾನ್ದಾಗ ತರ್ಸಿದಾದ್ರೆ. ಈ ಫ್ಯಾನ್ ಇಲ್ದ್ರೆ ಏನಾದಕ್ಕೆ ಜೋಡ್ಸ್ ನೋಡ್ರಿ ಅದ ಯಾವ ಥರ ವರ್ಕ್ ಆತೈತಿ ಏನಾತ ವರ್ಕ್ ಆತೈತೆ ನೀವು ನೋಡಿ ನೋಡ್ರಿ. ಯಾಕಂದ್ರೆ ನಾ ಇಲ್ದ್ರ ಇದನ್ನ ಹಿಂದಿನ ಬಿಚ್ಚನ್ರಿ, ಇದು ಬಾಕ್ಸ್ ಐತಿ ನೋಡ್ರಿ, ಇದು ಬಿಚ್ಚನ್ರಿ. ಇದಾನ ಬಟನ್ ಐತಿ ನೋಡ್ರಿ, ಬಟನ್ಗೆ ಯಾನ ಒಳಗೆ ಕನೆಕ್ಷನ್ ಇಲ್ರಿ. ಇದು ಬಟನ್ ಸುಮ್ಮ ಫೇಕ್ ಕೊಟ್ಟ್ಯಾರ ಅದು ಬಟನ್ ಯಾನ ವರ್ಕ್ ಇಲ್ರಿ ಒಳಗೆ, ಅದಕ್ಕೆ ಯಾವ ವೈರ್ ಕನೆಕ್ಟ್ ಇಲ್ಲ, ಯಾನ ಇಲ್ಲ, ಆ ಥರ ಐತೆ. ವೇಸ್ಟ್ ಆಫ್ ಮನಿ ಅನ್ಸತೈತಿ ನೋಡ್ರಿ. ಟ್ರೈ ಮಾಡಿ ವರ್ಕ್ ರಾತೇನತ್ತ. ಇಲ್ಲಿ ಮಮ್ಮ ಮನೆ ಗಡೆ ಹೊಡ್ತೀರಿ ಅಲ್ಲ, ಮನ್ ತಿಕ್ಕರು ಮನ್ ತೆಗೆದಾಗ ಅಲ್ಲಿ ಒಳಗೆ ಒಂದು 2 ವೈರ್ ಅದಾವ ರೀ. ಆ ವೈರ್ ಹಾಕಿ ವೈರ್ ಜೋಡಿಸಿ ಹೆಂಗೆ ಚಾಲು ಐತಿ, ಎಷ್ಟು ಕಾಯಿ ಬರ್ತೈತಿ ಎಲ್ಲ ನೋಡ್ರತೈತಿ ಫ್ಯಾನ್. ಮೇ ಬಿ ಸ್ಟಾರ್ಟ್ ಆಗುಲ್ಲ ಅನ್ಸ್ಕಿತ್ತು ನಂಗೆ, ಯಾಕಂದ್ರೆ ಇದು ಹಿಂದಿನ ಬಟನ್ದಾಗ ನೋಡಿ ನೋಡ್ರಿ ಎಲ್ಲ ತಿರುಪತಿ ರಮಾರಮಣ ಗೋವಿಂದ ಗೋವಿಂದ ಅನ್ಸ್ಕೈತಿ. ಇಲ್ಲಿ ನೋಡ್ರಿ, ಇವ್ರು ಟ್ಯಾಕ್ಟರ್ ಚಾಲು ಮಾಡ್ತಾರೆ ಸಾಕ್ರಿ, ಅವ್ರು ಬಂದು ಕೂತಾ ಬಿಡ್ತಾರೆ. ಅರು ಸೌಕರ್ಯ ಏನಣ್ಣ, ನಮಸ್ಕಾರ ರೀ.
ಹಾ, ನಮಸ್ಕಾರ ರೀ.
ಮತ್ತೆ ರೀ ನಿಮ್ಮ ಟ್ಯಾಕ್ಟರ್ ಎಲ್ಲ ಹೆಂಗೆ ನಡ್ದೈತ್ರಿ ಕೆಲಸ?
ನಾಲ್ಕು ನಾಲ್ಕು
ಹಾಂ ರೀ, ನಾ ಎಷ್ಟು ಟ್ಯಾಕ್ಟರ್ ಅದಾವ್ರಿ ನಿಮ್ಮೂರಿ? ಎರಡು ಅದಾವ ರೀ?
ಎರಡು 2 3 4 5. ಏ ಹುತ್ತು ಎರಡು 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 ಎರಡು.
ಎರಡು ಅದಾವ್ರ. ಈಗ ಇದನ್ನ ಕುಣ್ಸಿ ನೋಡ್ನು, ತಗೋ ಕುಣ್ಸ್, ನೀನ ಕುಣ್ಸ್.
ಏ ಗೊಲ್ಲ ಕರೆಂಟ್ ಹೊಡಿತೈತೆ ಮತ್ತೆ.
ಏ ಕರೆಂಟ್ ಹೊಡಿತೈತದ ನೋಡಿ, ಎಷ್ಟು ಹುಚ್ಚದ ನೋಡ ಒಲೆ ಅಲ್ಲ.
ನಾ ಹುಚ್ಚಿದ.
ನೀ ಏನಿದಿ, ನೀ ಏನಿದಿ? ಇದ್ರ ಒಂದ್ ಕಡೆ ಅಸ್ಕಟ್ ಕುಣ್ಸಿದ್ರಿ, ಯಾಕಂದ್ರೆ ಟ್ರಯಲ್ ನೋಡ್ಬೇಕು ಅಂತ. ತೋರ್ಸಿ ನೋಡಿ ಹೆಂಗೆ ಕುಣ್ಸಾತ್. ಇಲ್ಲಿ ಕುಣ್ಸಿದ್ರಿ, ಬಟನ್ ಚಾಲು ಮಾಡಿ ತೋರ್ಸನ್. ಹಾಂ, ಸ್ಟಾರ್ಟ್ ಆಯ್ತು ನೋಡ್ರಿ. ಬರ್ಗಿದ್ರಿ, ಚಲೋ ಗಾಳಿ ಬರ್ಗಿದ್ದಿ ಐತ್ರಿ ನಾರ್ಮಲ್. ಆದ್ರೆ ಕ್ವಾಲಿಟಿ ಅಷ್ಟು ಚಲೋ ಇಲ್ರಿ. ಇನ್ನೊಂದು ಪ್ಲಾಸ್ಟಿಕ್ ಐತಿ ಅದು ಪೂರ ಎಲ್ಲ ಇದನ್ನ ಆಗೈತಿ, ಕ್ವಾಲಿಟಿ ಅಷ್ಟು ಚಲೋ ಇಲ್ಲ. ಮತ್ತೆ ಇಲ್ದಾರ ಇದ ಎಲ್ಲ ಕುಣ್ಸ್ಬೇಕಂದ್ರೆ ಫಿಕ್ಸ್ ಮಾಡ್ಕೊಂಡ್ ಬರ್ಬೇಕು ಇಲ್ಲಿ, ವೆಲ್ಡಿಂಗ್ ಹೊಡ್ಕೊಂಡು. ಅರೋ ಅಗಪದ ಮಾತಾಡ್ಬೇಡ್ರಿ. ಇದು ಪೂರ ಫಿಕ್ಸ್ ಮಾಡ್ಕೊಂಡ್ ಬರ್ಬೇಕ್ರಿ ಇಲ್ಲಿ ವೆಲ್ಡಿಂಗ್ ಎಲ್ಲ ಹೊಡ್ಕೊಂಡ. ನೋಡ್ರಿ ಆತ ರಿಪ್ಲೇಸ್ ಮಾಡೋದೈತ್ರಿ ಇದನ್ನ. ನೋಡ್ರಿ, ಕುಣ್ಸೋದು ಏನು ಉಳ್ಸೋದು ರಿಪ್ಲೇಸ್ ಮಾಡೋದು ಮಾಮ ಕೇಳೋಣ್ರಿ. ರಿಪ್ಲೇಸ್ ಮಾಡೋದ್ರೆ ರಿಪ್ಲೇಸ್ ಮಾಡಿ ನೋಡ್ರಿ. ಯಾಕಂದ್ರೆ ಇಲ್ಲಿ ಅವ್ರು ಲೋಕಲ್ ಕೇಳಿದ್ರು, ಲೋಕಲ್ ಇದ್ರೆ ಇದಕ್ಕೂ ಬೆಟರ್ ಕ್ವಾಲಿಟಿ, ಇಷ್ಟ ರೂಪಾಯಿದಾಗ ಬೆಟರ್ ಕ್ವಾಲಿಟಿ ಐತ್ರಿ. ಶೆಡ್ಬಾದಾಗ ಕೇಳಿದ್ರು ಅವಾಗ, ಅದಕ್ಕೆ ಇಲ್ತಾರೆ ಶೆಡ್ಬಾದ ತಗೊಂಡಿರ್ತ ಅದನ್ನ ಕುಣ್ಸೋಣ್ರಿ. ಮತ್ತು ಅದೇ ಫ್ಯಾನ್ ಬಿ ದೊಡ್ಡದೈತ್ರಿ ಇದಕ್ಕಿದನು ಪೂರ. ಅದನ್ನ ಎಲ್ದು ತಂತಂದ್ರೆ ಈ ಕಡೆ ಎಲ್ಲ ಸೈಡ ಇಲ್ಲ ಇಲ್ಲೆಲ್ಲರ ಕುಣ್ಸಿ ಜಾಯಿಂಟ್ ಮಾಡ್ಕೊಬೇಕು. ಇಲ್ಲಿ ವೈರ್ ಇದ್ರೆ ವೈರ್ ಕಡೆ ಜೋಡ್ಸೈತಿ, ಅದರಿಂದ ಹತ್ಕತ್ತ ಐತ್ರಿ. ಗಾರ್ ಗಾಳಿ ಬರ್ತೈತಿ, ಮಸ್ತ್ ಅನ್ಸೈತಿ, ಮಸ್ತ್ ಅನ್ಸೈತಿ. ಈಗ ಇಲ್ದ್ರ ಮನಿ ಬೇನ್ರಿ. ಯೂಟ್ಯೂಬ್ ವ್ಲಾಗ್ ಇಲ್ಲದ್ರ ಡೈಲಿ ಬಿಡತ್ತಿಲ್ಲ, ಯಾಕಂದ್ರೆ ಇವ 2 ತಿಂಗಳು ಬಂದಿತ್ತಲ್ಲ ನಂದು ವೀಡಿಯೋ ಇದ್ರ ಸಲುವಾಗಿ, ಮುಂಬೈದ ಟೂರ್ ಸಲುವಾಗಿ. ಅದಕ್ಕೆ ರೀಚ್ ಡೌನ್ ಆಗಿತ್ತು. ಬಿಡ್ಲಾಗಿನ ಡೈಲಿ ಬಿಡ್ಲಾಗಿನ ಹತ್ರ ಸಲುವಾಗಿ ರೀ. ಡೈಲಿ ಬಿಡ್ಕೈತೆ ಮತ್ತು ರೀಚ್ ಫುಲ್ ಡೌನ್ ಆಗೋದು ಅದ್ರ ಸಲುವಾಗಿ. ಒಂದು ದಿವ್ಸ ಬಿಟ್ಟು ಒಂದು ದಿವಸ, 2 ದಿವಸ, 2-3 ದಿವಸ ಒಮ್ಮೆ ಹಂಗೆ ಬಿಡ್ಕತ್ರು. ಈಗ ರೀಚ್ ಮತ್ತೆ ಸ್ವಲ್ಪ ಅಪ್ ಆಗೈತಿ. ಅದಕ್ಕೆ ಇಲ್ದ್ರೆ ಏನು ಮತ್ತೆ ಡೈಲಿ ವ್ಲಾಗ್ಸ್ ಬರ್ತಾವ್ರಿ. ಡೈಲಿ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡ್ತಾನು. ಇವಾಗ 2 ದಿವಸ ಕೂಡಿಸಿ ಒಂದು ವೀಡಿಯೋ ಮಾಡೈತಿ, ಅಡ್ಜಸ್ಟ್ ಮಾಡ್ಕೊರಿ. ಆ್ಯಂಡ್ ಇವತ್ತಿನ ಬ್ಲಾಗ್ ಎಲ್ಲ ಎಂಡ್ ಮಾಡ್ತಾನೆ. ಬ್ಲಾಗ್ ಲೈಕ್ ಸಬ್ಸ್ಕ್ರೈಬ್ ಮಾಡಿ. ಶಿವನಂತ ಮುಂದೆ ಹಿಡಿದಾಗ ರಾಧೆ ರಾಧೆ.